ಓಕೆ, ಇದು ಒಂದು ಪ್ರಶ್ನೆ ಇದೆ ಸರ್. ಇದನ್ನು ಕೇಳಿದ್ದು ನಿತಿನ್ ಕುಮಾರ್ ಅಂತ. ಸರ್, ನನ್ನ ಪ್ರಶ್ನೆ ಏನಂದರೆ, ದೇವರು ಮತ್ತು ದೇವಿಯರಲ್ಲಿ ಅಥವಾ ತ್ರಿಮೂರ್ತಿ ಅಥವಾ ತ್ರಿಶಕ್ತಿಗಳಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ?
ಅದು ಹಾಗೊಂದಿಲ್ವೇ ಇಲ್ಲ. ತ್ರಿಮೂರ್ತಿಗಳಲ್ಲಿ ಯಾರು ಶಕ್ತಿಶಾಲಿ ಅಥವಾ ತ್ರಿಮೂರ್ತಿ ರಾಣಿಯರಲ್ಲಿ ಯಾರು ಹೆಚ್ಚು ಶಕ್ತಿಶಾಲಿ, ಯಾರಿಗೆ ಕಡಿಮೆ ಶಕ್ತಿ ಅನ್ನುವ ಅಂಶವೇ ಇಲ್ಲ. ಯಾಕೆಂದರೆ ಅವರೆಲ್ಲರೂ ಒಬ್ಬರೇ, ಒಂದೇ ಶಕ್ತಿಯ ವಿವಿಧ ರೂಪಗಳು. ಒಂದೇ ಶಕ್ತಿ ವಿಷ್ಣುವಾಗಿ, ಶಿವನಾಗಿ, ಬ್ರಹ್ಮನಾಗಿ, ಲಕ್ಷ್ಮಿಯಾಗಿ, ಸರಸ್ವತಿಯಾಗಿ, ಪಾರ್ವತಿಯಾಗಿ ಕಾಣಿಸಿಕೊಳ್ಳುತ್ತೆ. ಅದು ಒಂದೇ ಶಕ್ತಿ ಅಂತ. ಹಾಗಾಗಿ ಇದರಲ್ಲಿ ಯಾರು ಶಕ್ತಿಶಾಲಿ ಅಂತ ಹೇಳೋದಕ್ಕಾಗಲ್ಲ. ಆದರೆ ಯಾವುದೋ ಘಟನೆಯನ್ನು ಅವರು ಏನು ಕೆಲಸ ಮಾಡ್ತಾರೆ, ಏನು ಕರ್ತವ್ಯ ಮಾಡಿದ್ರು ಅನ್ನೋದರ ಆಧಾರದಲ್ಲಿ ನಾವು ಇದು ಶಕ್ತಿಶಾಲಿ ಅಂತ ಅಂದ್ಕೊಳ್ಬಹುದು. ಉದಾಹರಣೆಗೆ ಈಗ ಫ್ಯಾನ್ ತಿರುಗತ್ತೆ, ಈಗ ಬಲ್ಬ್ ಉರಿಯತ್ತೆ, ಈ ತರಹದ 1000 ಕೆಲಸಗಳಿಗೆ ವಿದ್ಯುತ್ ಬಳಕೆ ಆಗತ್ತೆ ಸರ್. 1000 ಕೆಲಸಗಳಿಗೆ ವಿದ್ಯುತ್ ಬಳಕೆ ಆಗತ್ತೆ. ಇದರಲ್ಲಿ ಯಾವುದರಲ್ಲಿರುವ ವಿದ್ಯುತ್ ಶಕ್ತಿಶಾಲಿ ಅಂತ ಕೇಳಿದರೆ, ನಾವು ಲೈನಲ್ಲಿ ಹರಿತಾ ಇದೆಯಲ್ಲ ಅದು ಶಕ್ತಿಶಾಲಿ ಅಂತ ಹೇಳ್ತೀವಿ ನಾವು, ಪವರ್ ಜಾಸ್ತಿ ಇದೆ ಅದರಲ್ಲಿ ಅಂತ ಹೇಳ್ತೀವಿ ಅಲ್ವಾ. ಇನ್ಯಾವುದೋ ಒಂದಕ್ಕೆ ಇದಕ್ಕೆ ಜಾಸ್ತಿ ಪವರ್ ಬೇಕು, ಇದಕ್ಕೆ ಕಡಿಮೆ ಪವರ್ ಸಾಕು ಅಂತ ಹೇಳ್ತೀವಿ. ಆದರೆ ಅದರ ಒಳಗಿರುವ ವಿದ್ಯುತ್ ಇದೆಯಲ್ಲ, ವಿದ್ಯುತ್ತಿನ ಶಕ್ತಿಯ ಹೆಚ್ಚು ಕಡಿಮೆ ಅಲ್ಲ, ವಿದ್ಯುತ್ತಿಗೆ ಒಂದೇ ಶಕ್ತಿ ಇರೋದು. ಆದರೆ ವಿದ್ಯುತ್ ಇಲ್ಲಿ ಹೆಚ್ಚು ಹರಿದಿದೆ, ವಿದ್ಯುತ್ ಇಲ್ಲಿ ಕಡಿಮೆ ಹರಿದಿದೆ ಅಂತ ಅಂದಾಗ ನಿಮಗೆ ಎಲ್ಲೋ ಒಂದು ಕಡೆ ಮುಟ್ಟಿದರೆ ನಮ್ಮಲ್ಲಿ ಐಬೆಕ್ಸ್ ಬೇಲಿ ಅಂತ ಮಾಡ್ತಾರೆ. ನಮ್ಮ ಊರುಗಳಲ್ಲಿ ಕೃಷಿ ಇದಕ್ಕೆ ಹೊಲ ಗದ್ದೆಗಳ ಪಕ್ಕದಲ್ಲಿ ಕರೆಂಟ್ ಬೇಲಿ ಅಂತ ಮಾಡ್ತಾರೆ. ಅದನ್ನು ಮುಟ್ಟಿದರೆ ಟಕ್ಕಂತ ಹೊಡೆಯತ್ತೆ, ಸಾಯಲ್ಲ. ನೀವು ಮೇಲ್ಗಡೆ ಹೋಗೋ ಲೈನ್ ಮುಟ್ಟಿದ್ರೆ ಹೊಡೆಯತ್ತೆ. ಇಲ್ಲಿ ಇದರ ಶಕ್ತಿ ಕಡಿಮೆ ಅನ್ನೋದಕ್ಕೆ ಅರ್ಥ ಏನಂದರೆ ಕಡಿಮೆ ವಿದ್ಯುತ್ತನ್ನು ಹರಿಸಿದ್ದೀವಿ ಅಲ್ಲಿ ಅಂತ. ಹಾಗಾಗಿ ಯಾವುದೋ ಒಂದು ನೋಡಿದಾಗ, ಉದಾಹರಣೆ ಸರಸ್ವತಿ, ಅವಳು ಜ್ಞಾನ ಕೊಡ್ತಾ ಇದ್ದಾಳೆ, ಅವಳು ಶತ್ರು ಸಂಹಾರ ಮಾಡಲಿಲ್ಲ. ಕಾಳಿ ಆಯುಧಗಳನ್ನು ಇಟ್ಕೊಂಡು ಮಹಾಕಾಳಿಯಾಗಿ ರಾಕ್ಷಸ ಸಂಹಾರ ಮಾಡಿದ್ಲು. ಇದೆರಡು ಇಟ್ಕೊಂಡಾಗ ಕಾಳಿ ಶಕ್ತಿಶಾಲಿ ಅಂತ ಅನ್ನಿಸಬಹುದು, ಸರಸ್ವತಿ ಶಕ್ತಿಶಾಲಿ ಅಲ್ಲ ಅಂತ ಅನ್ನಿಸಬಹುದು. ಆದರೆ ವಿಷಯ ಅದಲ್ಲ ಅಂತ. ಇಲ್ಲಿ ಹರಿತಾ ಇರೋದು ಅಲ್ಲಿ ಹರಿತಾ ಇರೋದು ಒಂದೇ ಶಕ್ತಿ. ಅದು ಈ ರೂಪದಲ್ಲಿ ಕಾಣಿಸ್ಕೊಂಡಿದೆ. ವಿದ್ಯುತ್ ಫ್ಯಾನಿನ ರೂಪದಲ್ಲಿ ಕಾಣಿಸ್ಕೊಳ್ತು, ವಿದ್ಯುತ್ ಲೈಟಿನ ರೂಪದಲ್ಲಿ ಕಾಣಿಸ್ಕೊಳ್ತು, ವಿದ್ಯುತ್ ಇನ್ನೊಂದರ ರೂಪದಲ್ಲಿ ಕಾಣಿಸ್ಕೊಳ್ತು ಅಂತ ಅಷ್ಟೇನೆ. ಹಾಗಾಗಿ ಅದನ್ನು ಹಾಗೆ ನೋಡಬೇಕಾಗಿದೆಯೇ ಹೊರತು ಅದರಲ್ಲಿ ಯಾವುದು ಹೆಚ್ಚು ಯಾವುದು ಕಡಿಮೆ ಅಂತಲ್ಲ ಅಂತ ಒಂದು. ಎರಡನೆಯದ್ದು, ಸೈನಿಕ ದೊಡ್ಡವನೋ ಶಿಕ್ಷಕ ದೊಡ್ಡವನೋ ಅಂತ ಶುರು ಮಾಡಿದರೆ ಈ ವಾದಕ್ಕೆ ಎರಡೂ ಕಡೆಗೂ ಲಾಜಿಕ್ ಇದೆ. ಶತ್ರುಗಳು ಬರದೇ ಇರುವಂತೆ ಅಲ್ಲಿ ಪ್ರಾಣವನ್ನು ಪಣವಿಟ್ಟು ಯುದ್ಧ ಮಾಡುವ ಸೈನಿಕ ದೊಡ್ಡವನು ಅಂತಲೂ ಹೇಳ್ಬೋದು. ಇಲ್ಲ, ಇಡೀ ಪ್ರಜೆಗಳಿಗೆ ಒಂದು ಅರಿವು ಕೊಟ್ಟು ಅವರನ್ನು ಸತ್ಪ್ರಜೆ ಮಾಡುವ ಶಿಕ್ಷಕ ದೊಡ್ಡವನು. ಇಲ್ಲದೇ ಇದ್ದರೆ ಎಲ್ಲರೂ ಇದಾಗ್ಬಿಡಲ್ವಾ ಅಂತ ಬಂದರೆ ನೀವು ಇದನ್ನೆಲ್ಲ ತಕಡಲ್ಲಿ ಇಟ್ಕೊಂಡು ತೂಗಕ್ಕೆ ಬರಲ್ಲ ಅಂತ. ಈ ಯಾವ ವೃತ್ತಿ ದೊಡ್ಡದು ಅಂತ ಅನ್ನುವಾಗ ಅದಕ್ಕೆ ಏನು ಅಂದರೆ ಆಯಾ ಕ್ಷೇತ್ರಕ್ಕೆ ಬಂದಾಗ ಆಯಾ ವೃತ್ತಿ ದೊಡ್ಡದು. ಶಿಕ್ಷಕನ ಕ್ಷೇತ್ರ ಬಂದಾಗ ಶಿಕ್ಷಕ ದೊಡ್ಡವನು, ಸೈನಿಕನ ಕ್ಷೇತ್ರಕ್ಕೆ ಬಂದಾಗ ಸೈನಿಕ ದೊಡ್ಡವನು, ಆಳುವವನ ಕ್ಷೇತ್ರಕ್ಕೆ ಬಂದಾಗ ರಾಜ ದೊಡ್ಡವನು ಅಂತಲೇ ಹೇಳಬೇಕು ಅಂತ. ಇದರಲ್ಲಿ ಯಾರನ್ನು ಹೆಚ್ಚು ಕಡಿಮೆ ಅಂತ ಹೇಳೋದಕ್ಕಾಗೋದಿಲ್ಲ.
Yes.
ಹಾಗೆ ಇಲ್ಲೂ ನಿಮಗೆ ಅರಿವು ಕೊಡೋದು ಅಂತ ಬಂದಾಗ ಸರಸ್ವತಿ ದೊಡ್ಡವಳಾಗ್ತಾಳೆ, ಸಂಪತ್ತು ಕೊಡೋದು ಅಂತಂದಾಗ ಲಕ್ಷ್ಮಿ ದೊಡ್ಡವಳಾಗಿ ಕಾಣಿಸ್ತಾಳೆ, ಶತ್ರು ಸಂಹಾರ ಅಂತಂದಾಗ ಕಾಳಿ ದೊಡ್ಡವಳಾಗಿ ಕಾಣಿಸ್ತಾಳೆ ಅಂತ ಗ್ರಹಿಸಬೇಕೇ ಹೊರತು ಯಾರು ಶಕ್ತಿಶಾಲಿಗಳು ಯಾರಿಗೆ ಶಕ್ತಿ ಕಡಿಮೆ ಅನ್ನೋದೆಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ವಾದಗಳು.
Yes.
ಅಂದರೆ ಅವರು ಮಾಡಿದ್ದಾರೆ ಅಂತಲ್ಲ, ಈ ಥರ ವಾದಗಳನ್ನು ನೋಡಿ ಅವ್ರು ಪ್ರಶ್ನೆ ಕೇಳಿದ್ದಾರೆ. ಟೈಮ್ ವೇಸ್ಟ್ ವಾದಗಳು ಅಂತ ನಾನು ಪ್ರಶ್ನೆ ಕೇಳಿದವರಿಗೆ ಹೇಳ್ತಾ ಇಲ್ಲ. ಪ್ರಶ್ನೆ ಕೇಳಿದವರಿಗೆ ಪ್ರಶ್ನೆ ಹುಟ್ಟುತ್ತೆ ಅಂದರೆ ಹೊರಗಡೆ ಈ ಥರದ್ದೆಲ್ಲ ಇರುತ್ತೆ ಚರ್ಚೆಗಳು.
Correct, correct.
Shiva ದೊಡ್ಡವನು, ವಿಷ್ಣು ದೊಡ್ಡವನು, ಅವನಿಗೆ ಶಕ್ತಿ ಜಾಸ್ತಿ, ಇವನು ಶಕ್ತಿ ಜಾಸ್ತಿ ಅಂತೆಲ್ಲ ಸುಮ್ಮನೆ ಚರ್ಚೆ ಮಾಡ್ತಾರಲ್ಲ, ಅದನ್ನು ನೋಡಿದಾಗ ಅವರಿಗೆ ಪ್ರಶ್ನೆ ಹುಟ್ಟಿದೆಯಲ್ಲ, ಆ ಥರ ಯಾರು ಚರ್ಚೆ ಮಾಡ್ತಾರೋ ಅದು ಟೈಮ್ ವೇಸ್ಟ್ ಅಂತ ಕರಿಬೇಕಷ್ಟೆ.
Yes.